ರಾಜ್ಯ ಮಟ್ಟದ ಮೌಲ್ಯಾಂಕನ ಪರೀಕ್ಷಾ ತಯಾರಿ ನಡೆಸುತ್ತಿರುವಂಥ ಎಲ್ಲ ಒಂಬತ್ತನೇ ತರಗತಿ ವಿದ್ಯಾರ್ಥಿ ಮಿತ್ರರೇ, ಎಲ್ರಿಗೂ ನಮಸ್ಕಾರ. ಕರ್ನಾಟಕ ಶಾಲಾ ಪರೀಕ್ಷೆ ಮತ್ತು ಮೌಲ್ಯ ನಿರ್ಣಯ ಮಂಡಳಿಯವರು ಬಿಟ್ಟಂಥ ಹೊಸ ಮಾದರಿ ಪ್ರಶ್ನೆ ಪತ್ರಿಕೆ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕನೇ ಸಾಲಿನ ರಾಜ್ಯ ಮಟ್ಟದ ಮೌಲ್ಯಾಂಕನ ಮಾದರಿ ಪ್ರಶ್ನೆ ಪತ್ರಿಕೆ ಗಣಿತ ವಿಷಯದ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸ್ತಾ ಇದ್ವಿ. ಈಗಾಗಲೇ ಒಂದು ಅಂಕದ ಎಲ್ಲ ಸಮಸ್ಯೆ ಬಿಡಿಸಿದ್ವಿ, ಎರಡು ಅಂಕದ ಹಲವು ಸಮಸ್ಯೆಗಳನ್ನು ಬಿಡಿಸಿದ್ವಿ. ಅದರ ಮುಂದುವರಿದ ಭಾಗವನ್ನು ನೋಡೋಣ. ಇಪ್ಪತ್ತನೇ ಪ್ರಶ್ನೆ, ಟು ಎ ಪ್ಲಸ್ ತ್ರೀ ಬಿಯ ಘನವನ್ನು ಸೂಕ್ತ ನಿತ್ಯ ಸಮೀಕರಣ ಬಳಸಿ ಕಂಡುಹಿಡಿಯಿರಿ. ಅಂದರೆ ಇದು ಒಂದು ದ್ವಿಪದೋಕ್ತಿ ಐತಿ, ಇದರ ಘನವನ್ನು ನಾವು ಸೂತ್ರ ಬಳಸಿ ಕಂಡುಹಿಡಿಬೇಕಂತ ಹೇಳ್ಯಾರ. ಫಸ್ಟ್ ದ್ವಿಪದೋಕ್ತಿಯ ಘನದ ಸೂತ್ರ ಏನೈತೆ ಅಂದ್ರೆ y whole cube is equal to x cube plus y cube plus three x y bracket of x plus y. In terms of A B ಒಳಗೆ ಬರಿಬೋದು ನಾವು. A plus B whole cube is equal to A cube plus B cube plus three B bracket of A plus B. ಇಲ್ಲಿ ಎಕ್ಸ್ ವೈ ರೂಪದೊಳಗೆ ನಿಮ್ಮ ಟೆಕ್ಸ್ಟ್ ಬುಕ್ ಒಳಗೆ ಎಕ್ಸ್ ವೈ ರೂಪದೊಳಗೆ ಐತಿ, ನಾವು in terms of X Y ಬರೆಯೋಣ. ಇದರ ಕೆಳಭಾಗದಲ್ಲಿ ನಾವೀಗ two A plus three B whole cube ಬರ್ಕೊಳ್ಳೋಣ. ಇದರ ಘನವನ್ನು ಕಂಡುಹಿಡಬೇಕಾದ್ರೆ ಅದರ ಕ್ಯೂಬ್ ಮಾಡ್ಬೇಕು. ನೋಡ್ರಿ, ಸೂತ್ರದ ಎಡಭಾಗಕ್ಕೆ ಹೋಲಿಸಿ ನೋಡಿದ್ರೆ ಕ್ಯೂಬ್ ಇದ್ದಲ್ಲಿ ಕ್ಯೂಬ್ ಐತಿ, ಎಕ್ಸ್ ಇದ್ದಲ್ಲೇ ಟೂ ಎ ಐತಿ, ವೈ ಇದ್ದಲ್ಲೇ ತ್ರೀ ಬಿ ಐತಿ. ಸೂತ್ರದ ಬಲಭಾಗದಲ್ಲಿ ಎಲ್ಲೆಲ್ಲಿ ಎಕ್ಸ್ ಐತಿ ಟು ಎ ತುಂಬಬೇಕು, ಎಲ್ಲೆಲ್ಲಿ ವೈ ಐತಿ ತ್ರೀ ಬಿ ತುಂಬಬೇಕು. ಎಕ್ಸ್ ಇದ್ದಲ್ಲೇ two A, two A whole cube plus y ಇದ್ದಲ್ಲೇ three B whole cube plus three into x ಅಂದ್ರೆ ಟು ಎ ಇಂಟು ವೈ ಅಂದ್ರೆ three B bracket of x plus y ಅಂದ್ರೆ two A plus three B. Simplify ಮಾಡ್ತಾ ಹೋಗೋಣ. ಟು ಎ ಹೋಲ್ ಕ್ಯೂಬ್ ಅಂದ್ರೆ ಟು ಎ ಅನ್ನ ಮೂರು ಸಾರಿ ಇಟ್ಟು ಗುಣಿಸ್ಬೇಕಂತ ಅರ್ಥ. Two A into two A into two A, ಎರಡು ನಾಲ್ಕು ನಾಲ್ಕು ಏಳು ಎಂಟು, ಎಂಟಾಗುತ್ತೆ ಎರಡು. ಎ ಅನ್ನ ಮೂರು ಸಾರಿ ಇಟ್ಟು ಗುಣಿಸಿದ್ರೆ ಎ ಕ್ಯೂಬ್ ಆಗ್ತೈತಿ, ಏಟ್ ಎ ಕ್ಯೂಬ್ ಆಯ್ತು. ಅದೇ ಥರ ಇಲ್ಲಿ ತ್ರೀ ಬಿ ಹೋಲ್ ಕ್ಯೂಬ್ ಅಂದ್ರೆ three B into three B into three B, ಮೂರು ಮೂರು ಒಂಬತ್ತು, ಒಂಬತ್ತು ಮೂರು ಇಪ್ಪತ್ತೇಳು. ಬಿ ಅನ್ನ ಮೂರು ಸಾರಿ ಇಟ್ಟು ಗುಣಿಸಿದ್ರೆ B into B B square, B square into B B cube. Next ಇದು ಏನಾಯ್ತು, ಮೂರೇಳೆ ಆರು, ಆರು ಮೂರಲೆ ಹದಿನೆಂಟು A B bracket of two A plus three B. ಇಷ್ಟ ಇಟ್ಟರು ನಡೀತದ, ಅಥವಾ ಇದನ್ನ ಇದನ್ನು ಗುಣಿಸಿ ಇಡ್ಬೋದು. Eight A cube plus twenty seven B cube, ಇದರಿಂದ ಇದು ಗುಣಿಸ್ತಾನೆ, ಪ್ಲಸ್ ಇಂಟು ಪ್ಲಸ್ ಪ್ಲಸ್ ಹದಿನೆಂಟೇಳೆ ಮೂವತ್ತಾರು A into A A square B plus into plus plus ಹದಿನೆಂಟು ಮೂರಲೆ ಐವತ್ನಾಲ್ಕು A B into B B square A B square. ಇದು ಆ್ಯಕ್ಚುಲಿ ಮೂರು ಅಂಕ ಕೇಳ್ತಿರ್ತಾರೆ, ಇಲ್ಲಿ ಎರಡು ಅಂಕ ಕೇಳಿದ್ದಾರೆ. ಈ ಥರ ಮಾಡಿದ್ರೆ ನಿಮಗೆ ಸುಲಭವಾಗಿ ಎರಡಕ್ಕೆ ಎರಡು ಅಥವಾ ಮೂರು ಅಂಕ ಕೇಳಿದ್ರೆ ಮೂರಕ್ಕೆ ಮೂರು ಅಂಕ ಬೀಳ್ತಾವೆ. ಇಪ್ಪತ್ತೊಂದನೇ ಪ್ರಶ್ನೆ, ಈ ಕೆಳಗಿನ ಕೋಷ್ಟಕದಲ್ಲಿ ಒಂದು ತರಗತಿ ಐವತ್ತು ವಿದ್ಯಾರ್ಥಿಗಳು ಗಣಿತ ಪರೀಕ್ಷೆಯಲ್ಲಿ ಪಡೆದಿರುವ ಅಂಕಗಳನ್ನು ನೀಡಿದೆ.
ಈ ದತ್ತಾಂಶಕ್ಕೆ ಹಿಸ್ಟೋಗ್ರಾಮ್ ಎಳೆಯಿರಿ. ಹಿಸ್ಟೋಗ್ರಾಮ್ಗೆ ಇನ್ನೊಂದು ಹೆಸರು ಆಯತ ಚಿತ್ರ ಅಂತ ಕರಿತೀವಿ. ಈ ಆಯತ ಚಿತ್ರ ಅಥವಾ ಹಿಸ್ಟೋಗ್ರಾಮ್ ರಚಿಸ್ಬೇಕಾದ್ರೆ ಫಸ್ಟ್ ಕಂಡೀಷನ್ ಏನಂದ್ರೆ ಈ ವರ್ಗಾಂತರಗಳು ನಿರಂತರ ಇರಬೇಕು. ಹೆಂಗಂದ್ರೆ ಕೆಲವೊಮ್ಮೆ ಜೀರೋದಿಂದ ನಾಲ್ಕು ಅಂತೇಳಿ ಒಂದನೇ ವರ್ಗಾಂತರ ಇರ್ತೈತಿ, ನಾಲ್ಕಕ್ಕೆ ಮೂರು ಐದರಿಂದ ಸ್ಟಾರ್ಟ್ ಇರ್ತೈತಿ, ಐದರಿಂದ ಐದರಿಂದ ಒಂಬತ್ತು ಅಂತ ಇರ್ತೈತಿ, ಒಂಬತ್ತಕ್ಕೆ ಮೂರು ಹತ್ತರಿಂದ ಹದಿನಾಲ್ಕು ಈ ಥರ ಇರ್ತೈತಿ. ಹಂಗಿದ್ರೆ ನಾವು ಆಯತ ಚಿತ್ರ ಹಿಸ್ಟೋಗ್ರಾಮ್ ರಚಿಸೋಕ್ಕಾಗೋದಿಲ್ಲ. ಅಂಥ ಸಂದರ್ಭದಲ್ಲಿ ನಾವು ಕೆಳಮಿತಿಯಲ್ಲಿ ಪಾಯಿಂಟ್ ಫೈವ್ ಕಳಿತೇವೆ, ಮೇಲ್ಮಿತಿಯಲ್ಲಿ ಪಾಯಿಂಟ್ ಫೈವ್ ಕೂಡಿಸ್ತೇವೆ. ಈ ಥರ ಮಾಡಿ ಕನ್ವರ್ಟ್ ಮಾಡೋದು. ಇದು ಆಲ್ರೆಡಿ ಕರೆಕ್ಟ್ ಐತಿ, ಇದು ನಿರಂತರ ವರ್ಗಾಂತರ ಐತಿ. ಹತ್ತಕ್ಕೆ ಮೂರು ಹತ್ತರಿಂದ ಸ್ಟಾರ್ಟ್ ಆಗೈತಿ, ಇಪ್ಪತ್ತಕ್ಕೆ ಮೂರು ಇಪ್ಪತ್ತರಿಂದ ಸ್ಟಾರ್ಟ್ ಆಗೈತಿ. ಹಾಗಾಗಿ ನೇರವಾಗಿ ನಾವು ಆಯತ ಚಿತ್ರವನ್ನು ರಚಿಸ್ಬೋದು. ಮೊದಲಿಗೆ ನಾವು ಸ್ಕೇಲನ್ನು ಬರ್ಕೋಬೇಕು. ಸ್ಕೇಲ್ ಯಾವುದೇ ಒಂದು ಗ್ರಾಫನ್ನು ರಚಿಸ್ಬೇಕಾದ್ರೆ ಸ್ಕೇಲ್ ಭಾಳ ಇಂಪಾರ್ಟೆಂಟ್. ಅಂದ್ರೆ ಎಕ್ಸ್ ಎಕ್ಸಿದ ಗುಂಟ ಒಂದು ಸೆಂಟಿಮೀಟರ್ is equal to, ಇಲ್ಲಿ ನೋಡಿ ಇಲ್ಲಿ ವರ್ಗಾಂತರದ ಗಾತ್ರ ಇರ್ತೈತಲ್ಲ, ಜೀರೋದಿಂದ ಹತ್ತು, ಹತ್ತರಿಂದ ಇಪ್ಪತ್ತು, ಇಲ್ಲಿ ವರ್ಗಾಂತರ ಗಾತ್ರ ಹತ್ತು ಐತಿ. ವರ್ಗಾಂತರ ಗಾತ್ರ ಎಷ್ಟು ಇರ್ತೈತಿ ಅಷ್ಟೇ ತಗೋಬೇಕು. ಯಾಕಂದ್ರೆ ಈ ವರ್ಗಾಂತರವನ್ನು ನಾವು ಎಕ್ಸ್ ಅಕ್ಷದ ಗುಂಟ ಹಾಕ್ತೇವೆ, ಈ ಆವೃತ್ತಿಯನ್ನು ವಾಯ್ ಅಕ್ಷದ ಗುಂಟ ಹಾಕ್ತೇವೆ. ಇಲ್ಲಿ ಎಕ್ಸ್ ಅಕ್ಷದ ಗುಂಟ ವರ್ಗಾಂತರ ಹಾಕೋದ್ರಿಂದ ವರ್ಗಾಂತರ ಗಾತ್ರ ಎಷ್ಟಿರ್ತೈತಿ ಅಷ್ಟನ್ನು ನಾವು ಒಂದು ಸೆಂಟಿಮೀಟರ್ is equal to ಅಷ್ಟು ಮೂಲಮಾನ ಅಂತೇಳಿ ತಗೋಬೇಕು. ಈಗ ಹತ್ತು ಮಾನಗಳು ಹತ್ತು. ನೆಕ್ಸ್ಟ್ ಇನ್ನು ವಾಯ್ ಅಕ್ಷದ ಗುಂಟ, ವಾಯ್ ಅಕ್ಷದ ಗುಂಟ ಒಂದು ಸೆಂಟಿಮೀಟರ್ is equal to highest ಎಷ್ಟು ಐತಿ ನೋಡ್ರಿ, ಇಲ್ಲಿ ಹೈಯೆಸ್ಟ್ ಇರೋದ ಹದಿನೈದು ಐತಿ. ಹಾಗಾಗಿ ನೀವು ಎಕ್ಸ್ ಎಕ್ಸ್ ಎಲ್ಲಿ ಎಳಿತೀರಿ, ನಿಮ್ಮ ಗ್ರಾಫ್ ಒಳಗೆ ಹೈಯೆಸ್ಟ್ ಒಂದು ಇಪ್ಪತ್ತು ಗೆರೆಗಳಿರ್ತಾವೆ, ಅಡ್ಡಗೆರೆಗಳು. ಇಪ್ಪತ್ತು ಗೆರೆಗಳಿದಾವೆ ಅಂದ್ರೆ ನೀವು ಒಂದು ಸೆಂಟಿಮೀಟರ್ is equal to ಒಂದು ಮೂಲಮಾನ ತೊಗೊಂಡ್ರು ಕೂಡ ನೀವು ಕರೆಕ್ಟಾಗಿ ನೀಟಾಗಿ ಗ್ರಾಫ್ ಬರ್ತೈತಿ. ಕೆಲವೊಮ್ಮೆ ಇಪ್ಪತ್ತಕ್ಕಿಂತ ಜಾಸ್ತಿ ಬಂದಾಗ ಅವಾಗ ಏನು ಮಾಡೋಕ್ಕಾಗತ್ತೆ, ನೀವು ಎರಡು ಒಂದು ಸೆಂಟಿಮೀಟರ್ is equal to ಎರಡು ಮೂಲಮಾನ ಅಥವಾ ನೂರು ಹಿಂಗೆ ಅದು ಬಂದಾಗ ಒಂದು ಸೆಂಟಿಮೀಟರ್ is equal to ಹತ್ತು ಮಾನ ಈ ಥರ ಎಲ್ಲ ತೊಗೋಬೇಕು. ಈಗ ಸದ್ಯಕ್ಕೆ ಹೈಯೆಸ್ಟ್ ಹದಿನೈದು ಇರೋದ್ರಿಂದ ನಿಮ್ಮಲ್ಲಿ ಸಾಕಷ್ಟು ಇಪ್ಪತ್ತರ ತನಕ ಗೆರೆ ಇರೋದ್ರಿಂದ ನೀವು ಒಂದು ಸೆಂಟಿಮೀಟರ್ is equal to ಒಂದು ಮೂಲಮಾನ ಅಂತ ತೊಗೊಂಡ್ರೆ ನಡೀತೈತಿ. ಎಲ್ಲಿ ಬರ್ಕೊಂಡಾದ ತಕ್ಷಣ ಫಸ್ಟ್ ವಾಯ್ ಅಕ್ಷವನ್ನು ಎಳೆಯೋಣ. ವಾಯ್ ಅಕ್ಷವನ್ನು ಎಲ್ಲಿಗೆ ಎಳಿಬೇಕಂದ್ರೆ ಯೂಶ್ವಲಿ ನಾವು ರೇಖಾತ್ಮಕ ಸಮೀಕರಣ ಗ್ರಾಫ್ ಹಾಕ್ಬೇಕಾದ್ರೆ ವಾಯ್ ಅಕ್ಷವನ್ನು ಮಧ್ಯದಲ್ಲಿ ಎಳಿತೀವಿ. ಬಟ್ ಇಲ್ಲಿ ಹಿಸ್ಟೋಗ್ರಾಮ್ ಆಯತ ಚಿತ್ರ ರಚಿಸ್ಬೇಕಾದ್ರೆ ಗ್ರಾಫಿನ ಅತ್ಯಂತ ಎಡಭಾಗದಲ್ಲಿ ವಾಯ್ ಅಕ್ಷವನ್ನು ಎಳಿಬೇಕು. ನಾ ಈಗ ಈ ಥರ ಅತ್ಯಂತ ಎಡಭಾಗದಲ್ಲಿ ಈ ಥರ ಒಂದು ವಾಯ್ ಅಕ್ಷವನ್ನು ಎಳಿಬೇಕು. ಅಷ್ಟು. ಇದು ವೈ ಡ್ಯಾಶ್, ಇದು ವಾಯ್. ಗ್ರಾಫಿನ ಅತ್ಯಂತ ಎಡಭಾಗದಲ್ಲಿ ವಾಯ್ ಅಕ್ಷವನ್ನು ಎಳಿಬೇಕು. ನೆಕ್ಸ್ಟ್ ಎಕ್ಸ್ ಎಕ್ಸ್ ಎಲ್ಲಿಗೆ ಎಳಿಬೇಕು? ಇವಾಗ ಎಕ್ಸ್ ಎಕ್ಸ್ ಅನ್ನ ಇಲ್ಲಿಗೆ ಎಳೆದ್ರೆ ಏನು ಸಮಸ್ಯೆ ಆಕತಿ? ಇಲ್ಲಿಗೆ ಯಾಕೆ ಎಳಿಬಾರ್ದು, ಇಲ್ಲಿಗೆ ಯಾಕೆ ಎಳಿಬಾರ್ದು? ನೀವು ಎಲ್ಲಿ ಎಕ್ಸ್ ಎಕ್ಸ್ ಎಳಿತೀರಲ್ಲ, ಎಕ್ಸ್ ಎಕ್ಸ್ ಎಳೆದ್ಮೇಲೆ ಎಕ್ಸ್ ಎಕ್ಸದ ಮೇಲ್ಭಾಗದಲ್ಲಿ ವಾಯ್ ಬೆಲೆ ಹೈಯೆಸ್ಟ್ ಹದಿನೈದು ಬರ್ಬೇಕು. ನೀವೇನು ತೊಗೊಂಡಿರಿ ಈಗ ಒಂದು ಸೆಂಟಿಮೀಟರ್ ಅಂದ್ರೆ ಒಂದು ಮೂಲಮಾನ ಅಂತ ತೊಗೊಂಡಿರಿ. ನಾ ಸಪೋಸ್ ಇಲ್ಲಿ ನಾನು ವಾಯ್ ಎಕ್ಸ್ ಹೇಳಿದ್ರೆ ಇಲ್ಲಿ ಮೇಲ್ಭಾಗದಲ್ಲಿ ಕನಿಷ್ಠ ಹದಿನೈದು ಗೆರೆ ಬರ್ಬೇಕು. ಆ ಥರ ಆಗುವಂಗೆ ಎಕ್ಸ್ ಎಕ್ಸ್ ಅನ್ನು ಎಳಿಬೇಕು. ಎಸ್, ಇಲ್ಲಿಗೆ ಎಕ್ಸ್ ಎಕ್ಸ್ ಎಳಿದ್ವಿ ನಾವು. ಈಗ ಅಕಾರ್ಡಿಂಗ್ ಟು ಸ್ಕೇಲ್ ನಾವು ಅಳತೆಯನ್ನು ಗುರುತಿಸ್ತಾ ಹೋಗೋಣ. ಇದು ಒಂದು, ಎರಡು, ಮೂರು, ಹನ್ನೊಂದು, ಹನ್ನೆರಡು, ಹದಿಮೂರು, ಹದಿನಾಲ್ಕು, ಲಾಸ್ಟ್ ಇಲ್ಲಿ ಏನೈತಿ ಇದು ಹದಿನೈದು. ನೆಕ್ಸ್ಟ್ ಎಕ್ಸ್ ಅಕ್ಷದ ಗುಂಟ ಇಲ್ಲಿ ಕೂಡ ಇದು ಜೀರೋದಿಂದ ಹತ್ತಂದ್ರೆ ಇಲ್ಲಿಂದ ಜೀರೋದಿಂದ ಇದು ಹತ್ತು, ಇಲ್ಲಿಗೆ ಇಪ್ಪತ್ತು, ಮೂವತ್ತು, ಹತ್ತು ಜಾಸ್ತಿ ಮಾಡ್ತಾ ಹೋಗೋದು, ಯಾಕಂದ್ರೆ ಒಂದು ಸೆಂಟಿಮೀಟರ್ ಆದ್ರೆ ಹತ್ತು ಮೂಲಮಾನ ಅಂತ ತೊಗೊಂಡಿದ್ವಿ. ನಲವತ್ತು, ಐವತ್ತು, ಹೈಯೆಸ್ಟ್ ಐವತ್ತೈತಿ, ಇಲ್ಲಿಗೆ ಸ್ಟಾಪ್ ಮಾಡುವ. ಜೀರೋದಿಂದ ಹತ್ತಿದ್ದಾಗ ಆವೃತ್ತಿ ಎಷ್ಟೈತಿ? ಐದು ಐತಿ. ಜೀರೋದಿಂದ ಹತ್ತಂದ್ರೆ ಇದು ನೋಡಿ, ಈ ಕಂಬ ಎಲ್ಲಿ ತನಕ ಹೋಗ್ಬೇಕಂದ್ರೆ ಇದು ಐದರ ತನಕ. ಜೀರೋದಿಂದ ಹತ್ತು ಐದು. ಇಲ್ಲಿ ಆಯತ ಚಿತ್ರಗಳ ಮಧ್ಯೆ ಯಾವುದೇ ಗ್ಯಾಪ್ ಇರೋದಿಲ್ಲ, ಕಂಟಿನ್ಯೂಟಿ ಇರ್ತದೆ. ಯಾಕಂದ್ರೆ ನಿರಂತರ ವರ್ಗಾಂತರ ಇದ್ರೆ ಮಾತ್ರ ನಾವು ಆಯತ ಚಿತ್ರ ಹಾಕ್ತೇವೆ. ಹಾಗಾಗಿ ಜೀರೋದಿಂದ ಹತ್ತಿದ್ರೆ ಐದು, ಹತ್ತರಿಂದ ಇಪ್ಪತ್ತಿದ್ದಾಗ ಹತ್ತು, ಹತ್ತರಿಂದ ಇಪ್ಪತ್ತು ಇದ್ದಾಗ ಹತ್ತು ಇಲ್ಲಿ ಬರುತ್ತೆ. ನೋಡಿ ಹೆಂಗೆ ಹೇಳಿ ಅದು. ಇಲ್ಲಿ ಆಲ್ರೆಡಿ ಒಂದು ಲೈನ್ ಇರ್ತೈತಿ, ಈ ಥರ ಇಟ್ಟು ಹತ್ತರ ತನಕ ಕೂಡಿಸ್ಬೇಕು ಅದನ್ನು. ಇದು ಹತ್ತರಿಂದ ಇಪ್ಪತ್ತು ಎಷ್ಟಂದ್ರೆ ಹತ್ತು. ನೆಕ್ಸ್ಟ್ ಇಪ್ಪತ್ತರಿಂದ ಮೂವತ್ತು ಹದಿನೈದು, ಇಪ್ಪತ್ತರಿಂದ ಮೂವತ್ತು ಹದಿನೈದು ಈ ಹಿಸ್ಟೋಗ್ರಾಮ್ ಎಲ್ಲಿ ತನಕ ಬರ್ಬೇಕಂದ್ರೆ ಹದಿನೈದರ ತನಕ. ಇಪ್ಪತ್ತರಿಂದ ಮೂವತ್ತು ಹದಿನೈದು, ಮೂವತ್ತರಿಂದ ನಲ್ವತ್ತು ಹನ್ನೆರಡು ಐತಿ. ಮೂವತ್ತರಿಂದ ನಲ್ವತ್ತು ಹನ್ನೆರಡು ಅಂದ್ರೆ ಇಲ್ಲಿ ಬರ್ತೈತಿ. ಮೂವತ್ತರಿಂದ ನಲ್ವತ್ತು ಹನ್ನೆರಡು. ನೆಕ್ಸ್ಟ್ ನಲ್ವತ್ತರಿಂದ ಐವತ್ತು ಎಂಟು ಐತಿ. ನಲ್ವತ್ತರಿಂದ ಐವತ್ತು ಎಂಟು ಅಂದ್ರೆ ಇಲ್ಲಿ ಬರ್ತದೆ. ಇಲ್ಲಿ ನೀವು ಎಕ್ಸ್ ಅಕ್ಷ ಗುಂಟ ಏನು ತೊಗೊಂಡಿದ್ದೀರಿ? ವರ್ಗಾಂತರ ತೊಗೊಂಡಿದ್ದೀರಿ, ಇಲ್ಲಿ ಬರಿಬೇಕು. ಇಲ್ಲಿ ವಾಯ್ ಅಕ್ಷದ ಗುಂಟ ಆವೃತ್ತಿಯನ್ನು ತೊಗೊಂಡಿದ್ದೀರಿ, ಹಾಗಾಗಿ ಆವೃತ್ತಿ ಅಂತ ಬರಿಬೇಕು. ಮಾಡಿದ್ರೆ ನಿಮಗೆ ಯೂಸ್ವಲಿ ಇದನ್ನು ಮೂರು ಅಂಕ ಅಥವಾ ನಾಲ್ಕು ಅಂಕ ಕೊಟ್ಟಿರ್ತಾರೆ, ಎರಡು ಅಂಕಕ್ಕೆ ಬೈ ಚಾನ್ಸ್ ಕೊಟ್ಟಿದ್ದಾರೆ. ಅದನ್ನು ಎಷ್ಟು ಅಂಕಕ್ಕಾದ್ರೂ ಕೊಡಲಿ, ಒಟ್ಟು ಮಾಡೋ ಮೆಥಡ್ ಅಂತೂ ಇಷ್ಟೇ. ಸ್ಕೇಲ್ ಬರ್ಕೋಬೇಕು, ಸ್ಕೇಲ್ಗೆ ತಕ್ಕ ಹಾಗೆ ನೀವು ಗ್ರಾಫನ್ನು ರಚಿಸ್ಬೇಕು. ಭಾಳ ಸಿಂಪಲ್ ಆಯತ ಚಿತ್ರ ಅಥವಾ ಹಿಸ್ಟೋಗ್ರಾಮ್ ರಚಿಸೋದು. ಗ್ರಾಫಿನಲ್ಲಿ ಮತ್ತೊಂದು ಸಾರಿ ತಿಳಿಸೋ ಪ್ರಯತ್ನವನ್ನು ಮಾಡೋಣ. ಸಮಸ್ಯೆ ಬಿಡಿಸಿ ಪ್ರಾಕ್ಟೀಸ್ ಮಾಡಿರಿ. ಮುಂದಿನ ವಿಡಿಯೋದಲ್ಲಿ ಎರಡು ಅಂಕದ ಮತ್ತಷ್ಟು ಸಮಸ್ಯೆ ಬಿಡಿಸೋಣ. ಇಲ್ಲಿಗೆ ಈ ವಿಡಿಯೋ ಪಾಠ ಮುಗಿಸ್ತಾ ಇದ್ವಿ. ಧನ್ಯವಾದಗಳು.